ಮನೆ ಕತೆ ರಾಧಿಕಾ ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗೌರಿ ಮತ್ತು ಗಣೇಶ ಎರಡು ಹಬ್ಬನೂ ಮಾಡೋಣ. ನಿಮ್ಮ ಜೊತೆ ನಮ್ಮನೆ ಹಬ್ಬ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಇಲ್ಲಿ ನಾನು ಮಾವಿನ ಎಲೆಗಳನ್ನೆಲ್ಲ ತೋರಣಕ್ಕೆ ಬಿಡಿಸ್ಕೋತಾ ಇದ್ದೀನಿ. ಬಿಡಿಸಿರೋ ಮಾವಿನ ಎಲೆಗಳನ್ನೆಲ್ಲ ತೋರಣ ಮಾಡಿ ಬಾಗಿಲಿಗೆ ಹಾಕ್ಕೋತಾ ಇದ್ದೀನಿ. ಈ ಥರ ಪೂಜೆಗೆ ರೆಡಿಯಾಗಿದೆ. ಇಲ್ಲಿ ನಾವು ಅಮ್ಮನ ಮನೆಯಿಂದ ಬಂದಿರೋ ಬಾಗಿಣನ ಹರಿವಣಕ್ಕೆ ಹಾಕಿ ಅಕ್ಕಿ ಬಾಗಿಣದ ಐಟಮ್ ಎಲ್ಲ ಗೌರಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಂದು ಗೌರಿ ದಾರನ 16 ಗಂಟೆ ಹಾಕಿಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಂ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನಂ ದೀಪೋ ಹರತಿ ಪಾಪಾನಿ ಪ್ರಾಂತ್ಯಕಾಲ ದೀಪಂ ನಮೋಸ್ತುತೆ.
ಇಲ್ಲಿ ಪೂಜೆಗೆ ನೀರು ತಗೊಳ್ಳೋದಕ್ಕೆ ಗಂಗೆ ಪೂಜೆನ ಮಾಡ್ಕೋತಾ ಇದ್ದೀನಿ. ಅಷ್ಟೋತ್ತರಗಳನ್ನ ಓದಿ ಪೂಜೆನ ಮುಗಿಸ್ಕೊಂಡೆ. ಇವಾಗ ತುಳಸಿ ಪೂಜೆನ ಮಾಡ್ತಾಯಿದ್ದೀನಿ. ತುಳಸಿ ಪೂಜೆ ಪೂಜೆ ಆದ ನಂತರ ಮಾಡುವಂಥದ್ದು, ಪೂಜೆ ಆದ ನಂತರ ಮಾಡ್ತಾಯಿದ್ದೀನಿ. ಇಲ್ಲಿ ಹೊಸ್ಲು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹೊಸ್ಲಿಗೆ ರಂಗೋಲಿ ಹಾಕಿಲ್ಲ, ಯಾಕೆಂದರೆ ಅದು ಮೆಶ್ ಇದೆಯಲ್ವಾ, ಹಾಗಾಗಿ. ಇದು ನಮ್ಮನೇಲಿ ಇರೋ ಒಂದು ಡೆಕೋರೇಟಿವ್. ಪೂಜೆಗೆ ಈ ಥರ ರೆಡಿಯಾಗಿತ್ತು. ಪೂಜೆ ಆದಮೇಲೆ ಇವ್ರು ನನಗೆ ಕಂಕಣ ಕಟ್ತಾ ಇದ್ದಾರೆ. ಕಂಕಣ ಕಟ್ಕೊಂಡು ನಾನು ಮೌರ್ಯಂಗೆ ಹಾಗೂ ಆಂಟಿಗೆ ಕಂಕಣನ ಕಟ್ಟಿದೆ. ಈಗ ಅಡುಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಇದು ಇಲ್ಲಿ ಹೋಳಿಗೆಗೆ ಕಣಕನ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಇವರು ನನಗೆ ಅಡುಗೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಸಾಂಬಾರು ಮಾಡ್ತಾ ಇದ್ದಾರೆ. ಇದು ನಾವು ಈಗ ಗೌರಿ ಆರತಿಗೆ 16 ಕಣ್ಣಿಂದು ಹೂರಣ ಹಾಕಿಬಿಟ್ಟು ಆರತಿನ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಗೌರಿಗೆ ತುಂಬ ಶ್ರೇಷ್ಠವಾಗಿರೋದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಆರತಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಿಹಿ ಕಡುಬು ಮಾಡೋಣ ಅಂತ ಹೇಳಿಬಿಟ್ಟು ಅಕ್ಕಿನ ನೆನೆ ಹಾಕಿ ರುಬ್ಬಿ ಈ ಥರ ಬಾಳೆ ಎಲೆಗೆ ಹಚ್ಚಿಬಿಟ್ಟು ಈ ಥರ ಚೆನ್ನಾಗಿ ಹಚ್ಕೋಬೇಕು. ಹಚ್ಚಿದಾದಮೇಲೆ ಹೂರಣನ ಹೂರಣನ ಅದರೊಳಗೆ ಇಟ್ಬಿಟ್ಟು ಎಷ್ಟು ಬೇಕು ನೋಡಿಕೊಂಡು ಹೂರಣ ಹಾಕ್ಕೋಬೇಕು. ಅದನ್ನ ಹಾಗೆ ಮುಚ್ಚಿ ಅದನ್ನ ಕಡುಬಿನ ಕಳಸ್ಕೆಯಲ್ಲಿ ಬೇಯೋಕ್ಕಿಟ್ರೆ ಸಿಹಿ ಕಡುಬು ರೆಡಿಯಾಗುತ್ತೆ. ಇಲ್ಲಿ ನಾನು ಹೋಳಿಗೆ ಮಾಡ್ತಾಯಿದ್ದೀನಿ. ಹೋಳಿಗೆ ಗೌರಿಗೆ ಇರಲೇಬೇಕು ಅಂತಾರೆ. ಇಲ್ಲಿ ನಮ್ಮ ಮನೆಯವರು ಅದನ್ನ ಬೇಯಿಸ್ತಾ ಇದ್ದಾರೆ. ಹೋಳಿಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ ನನಗೆ, ಹೇಗೆ ಬಂದಿದೆಯೋ ಹಾಗೆ ಟ್ರೈ ಮಾಡಿದ್ದೀನಿ.
ಸ್ವೀಟ್ ಅಲ್ಲ,
ಹಬ್ಬ ಅಂದಮೇಲೆ ಹೋಳಿಗೆ ಇದ್ದರೆ ಚೆನ್ನಾಗಿರುತ್ತಲ್ವ, ಕಾಯಿ ಹೋಳಿಗೆನ ಟ್ರೈ ಮಾಡಿದ್ದೀನಿ. ಅದನ್ನು ಇವರು ಬೇಯಿಸ್ತಾ ಇದ್ದಾರೆ. ಹೋಳಿಗೆ ಬೇಯ್ತಾ ಇದೆ. ಇಲ್ಲಿ ಕೆಲವು ಅಡುಗೆ ಕ್ಲಿಪ್ಪಿಂಗ್ಗಳನ್ನು ಆ್ಯಡ್ ಮಾಡಿದ್ದೀನಿ. ಕೋಸಂಬರಿ ಮಾಡಿರುವಂಥದ್ದು, ದೇವ್ರ ನೈವೇದ್ಯದ್ದು ಹೊರಗಿಡುವಂಥದ್ದು, ಹಾಗೆ ನೈವೇದ್ಯಕ್ಕೆ ಇಟ್ಟಿರುವಂಥದ್ದು. ಇವರು ಪೂಜೆನ ಈಗ ಶುರು ಮಾಡ್ಕೊಂಡಿದ್ದಾರೆ. ಮಧ್ಯಾಹ್ನದ ಪೂಜೆ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ನೈವೇದ್ಯಕ್ಕೆ ಹಾಕ್ತಾ ಇದ್ದಾರೆ. ಇದು 16 ಕಣ್ಣಿನ ಆರತಿನ ಈ ಥರ ಹೂರಣ ಹಾಕಿಬಿಟ್ಟು ತುಪ್ಪದ ಬತ್ತಿ ಹಾಕಿಬಿಟ್ಟು ಹೊಚ್ಚಿಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀವಿ.
ದೊಡ್ಡದೇ ಕೊಡಿ, ಒಂದು ಬಿಡ್ತೀನಿ ಲಾಸ್ಟ್.
ಅಂಗಡಿಗಳಲ್ಲಿ ಸಿಗುತ್ತೆ ಇದು 16 ಕಣ್ಣಿನ ಆರತಿ ಸಿಗತ್ತೆ. ಇದನ್ನು ನಾನು ಮತ್ತು ಚಿನ್ನಮ್ಮ ಎತ್ತಾ ಇದ್ದೀವಿ, ದೇವರಿಗೆ
ಹಚ್ಚಿದ್ಯಾ? ಶಿಫ್ಟ್ ಹಚ್ತೀಯಾ? ಅಯ್ಯೋ,
ಮಧ್ಯದ ಬಿಟ್ರಿ.
ಎತ್ತಾ ಇದ್ದೀವಿ.
ಅದೇ ಮಧ್ಯದ ಬಿಟ್ರಿ.
ತಡಿ ಮುದ್ದು, ಮಧ್ಯದ ಹಚ್ಚಿ ಆಮೇಲೆ ಇದು.
ಈಗ ಕದ್ರ ಆರತಿನ ಕೂಡ ದೇವರಿಗೆ ಎತ್ತಾ ಇದ್ದೀವಿ. ಕದ್ರ ಆರತಿ ಎತ್ತಿ ಆದಮೇಲೆ ಆ ಆರತಿಯನ್ನು ಮನೇಲಿ ಮಕ್ಳು ಯಾರು ಇದ್ದರೆ ಅವ್ರಿಗೆ ಎತ್ತಿದ್ರೆ ಒಳ್ಳೆಯದು ಅಂತಾರೆ. ದೇವರಿಗೆ ಅರಿಶಿನ ಕುಂಕುಮ ಹಾಕಿ ದೇವ್ರ ವಿಸರ್ಜನೆ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಗೋವಿಂದ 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 ಗೋವಿಂದ.
ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ.
ದೇವ್ರ ಪೂಜೆ ಎಲ್ಲ ಆದಮೇಲೆ ಮನೆಯವರೆಲ್ಲ ಕೂತ್ಕೊಂಡು ಇವತ್ತು ಹಬ್ಬ ಅಲ್ವಾ, ಬಾಳೆಲೆ ಊಟನ ಮಾಡ್ತಾ ಇದ್ದೀವಿ.
ನಮಸ್ಕಾರ ಎಲ್ರಿಗೂ. ಬೆಳಗ್ಗೆಯಿಂದ ಗೌರಿ ಗಣೇಶ ಹಬ್ಬ ಊಟ ಎಲ್ಲ ಈಗ ಆಯಿತು. ನಾನಿವತ್ತು ಗೌರಿ ಮತ್ತು ಗಣೇಶ ಎರಡನ್ನೂ ಒಟ್ಟಿಗೆ ಮಾಡಿದೆ. ಯಾಕೆಂದರೆ ನಿನ್ನೆ ಆಫೀಸಿಗೆ ರಜೆ ಇರಲಿಲ್ಲ, ಹಬ್ಬ ಮಾಡೋಕ್ಕಾಗಿರಲಿಲ್ಲ. ಸೊ ಬೆಳಗ್ಗೆ ಗೌರಿ ಗಣೇಶ ಎರಡನ್ನೂ ಮಾಡಿ, ಮಧ್ಯಾಹ್ನ ಅಡುಗೆ ಮಾಡಿ, ನೈವೇದ್ಯ ಮಾಡಿ, ಊಟ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳೋದು. Thank you.